ಕೆಮಿಕಲ್ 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 ಯಾವ ಆಹಾರವನ್ನು ಧೈರ್ಯವಾಗಿ ಬಾಯಿಗಿಡುವಾಗಿಲ್ಲ. ಬೆಲ್ಲದಂತ ಬೆಲ್ಲದಲ್ಲೂ ಕೂಡ ಹತ್ತಾರು ವಿಷಕಾರಿ ರಾಸಾಯನಿಕಗಳು ಸೇರಿವೆ. ರಾಸಾಯನಿಕ ವಸ್ತುಗಳಿಲ್ಲದೆ ಬೆಲ್ಲ ತಯಾರಿಕೆ ಸಾಧ್ಯವೇ ಇಲ್ಲ ಎನ್ನುವಷ್ಟು ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇದಕ್ಕೆಲ್ಲ ಸೆಡ್ಡು ಹೊಡೆದಿರುವ ಬೀದರ್ ಜಿಲ್ಲೆಯ ರೈತರೊಬ್ಬರು ನೈಸರ್ಗಿಕ ಬೆಲ್ಲ ತಯಾರಿಕೆಯೊಂದಿಗೆ ಗಮನ ಸೆಳೆದಿದ್ದಾರೆ. ಹೌದು, ಬೀದರ್ ಜಿಲ್ಲೆ ಚಟ್ನಳ್ಳಿ ಗ್ರಾಮದಲ್ಲಿ ತಯಾರಾಗ್ತಿರುವ ಸಾವಯವ ಬೆಲ್ಲಕ್ಕೆ ರಾಜ್ಯಾದ್ಯಂತ ಭಾರಿ ಬೇಡಿಕೆ ಹರಿದು ಬರ್ತಿದೆ. ರಾಸಾಯನಿಕ ವಸ್ತುಗಳಿಲ್ಲದೆ ಬೆಲ್ಲ ತಯಾರಿಕೆ ಸಾಧ್ಯವೇ ಇಲ್ಲ ಎನ್ನುವವರಿಗೆ ಸೆಡ್ಡು ಹೊಡೆದಿರುವ ಇವರು ಸಾವಯವ ಬೆಲ್ಲ ತಯಾರಿಕೆಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಈ ಕುರಿತು ಮಹಾದೇವ ನಾಗೂರೆ ಹೇಳಿದ್ದು ಹೀಗೆ.
ಇಪ್ಪತ್ತೆರಡು ವರ್ಷ ಹಿಡ್ಕೊಂಡು ಸಾವಯವ ಕೃಷಿನೇ ಮಾಡ್ತೀವಿ ಮತ್ತು ಸಾವಯವ ಬೆಲ್ಲನೇ ತಯಾರು ಮಾಡ್ತೀವಿ ನಾವು. ನಾವು ಸಾವಯವ ಮಾಡಲಿಕ್ಕೆ ಮೇನ್ ಕಾರಣ ಅಂದ್ರೆ ಸರ್, ನಮ್ಮ ಹತ್ರ ಒಂದು ಸಣ್ಣ ದೊಡ್ಡ ಸೇರಿ ಒಂದು ಅರವತ್ತು ದೇಸಿ ಹಸುಗಳಿವೆ. ಅದ್ರದ್ದು ಗಂಜಲ ಮತ್ತು ಸಗಣಿ ಅದನ್ನೇ ಬಳಸ್ತೀವಿ. ಮತ್ತು ನಾವು ಇವನ್ನ ಕಬ್ಬು ನಾಟಿ ಮಾಡುವ ವೇಳೆ ಹಿಡ್ಕೊಂಡು ಗಾಣ ಮಾಡಿ ಬೆಲ್ಲದ ಪೆಟ್ಟಿ ಆಗುವವರೆಗೂ ಕೂಡ ಎಲ್ಲೂ ಕೂಡ ನಾವು ಯಾವುದೇ ಥರದ್ದು ವಿಡಿಸೈಡ್ ಆಗಲಿ, ಪೆಸ್ಟಿಸೈಡ್ ಆಗಲಿ ಮತ್ತು ಯಾವುದೇ ಥರದ ಫರ್ಟಿಲೈಸರ್ ಆಗಲಿ ಎಲ್ಲೂ ಬಳಸಲ್ಲ ನಾವು. ನಾವು ಕ್ವಾಂಟಿಟಿ ಬಗ್ಗೆ ತಲೆ ಹೊಟ್ಟೆ ಕೆಡಿಸ್ಕೊಳ್ತ ಸರ್, ನಾವು ಕ್ವಾಲಿಟಿ ಅಷ್ಟೇ. ಈಗ ನಾವು ತಯಾರು ಮಾಡ್ತಕ್ಕಂಥ ನಮ್ಮ ಬೆಲ್ಲ ಸುಮಾರು ಹರ್ಬಲ್ ಇಂಡಸ್ಟ್ರಿಗಳಿಗೆ ಅವ್ರ ಔಷಧಿ ತಯಾರು ಮಾಡ್ಲಿಕ್ಕೆ ಹೋಗ್ತಾರೆ ಸರ್ ಭಾಳ ಜನ.
ಸಾಮಾನ್ಯವಾಗಿ ಬೆಲ್ಲ ತಯಾರಿಕೆಯಲ್ಲಿ ಇತ್ತೀಚೆಗೆ ಸಾಕಷ್ಟು ಪ್ರಮಾಣದಲ್ಲಿ ರಾಸಾಯನಿಕಗಳನ್ನ ಬಳಸಲಾಗುತ್ತಿದೆ. ಜೊತೆಗೆ ಹೆಚ್ಚಿನ ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಔಷಧಿಗಳನ್ನ ಬಳಸಿರುವ ಕಬ್ಬನ್ನ ನೇರವಾಗಿ ಬೆಲ್ಲ ತಯಾರಿಕೆಯಲ್ಲಿ ಬಳಸಲಾಗುತ್ತಿದೆ. ಜೊತೆಗೆ ಬೆಲ್ಲಕ್ಕೆ ಬಿಳಿ ಬಣ್ಣ ನೀಡಲು ಸಾಕಷ್ಟು ಪ್ರಮಾಣದ ಸೋಡಿಯಂ ಬಳಸಲಾಗುತ್ತಿದೆ. ಆದರೆ ಇದು ಕರುಳಿನಲ್ಲಿ ಅಲ್ಸರ್ನಂತಹ ರೋಗಗಳಿಗೆ ಪ್ರಮುಖ ಕಾರಣವಾಗ್ತಿದೆ. ಹೀಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಿರುವ ಜನ ಸಾವಯವ ಬೆಲ್ಲ ಬಳಕೆಗೆ ಒಲವು ತೋರ್ತಿದ್ದಾರೆ. ಇದು ನೈಸರ್ಗಿಕ ಬೆಲ್ಲ ತಯಾರಕರಿಗೂ ಖುಷಿ ಕೊಟ್ಟಿದ್ದು, ಈ ಬಗ್ಗೆ ಸಚಿನ್ ನಾಗೂರೆ ಹೇಳಿದ್ದು ಹೀಗೆ.
ಸುಮಾರು ಹತ್ತರಿಂದ ಹನ್ನೊಂದು ಕ್ವಿಂಟಲ್ ರೆಡಿ ಆಗುತ್ತೆ. ಸುಮಾರು ಇದು ಮೂರರಿಂದ ನಾಲ್ಕು ತಿಂಗಳು ನಮ್ಗೆ ನಮ್ಮ ಕಡೆ ಇದು ಸೀಸನ್ ನಡೆಯುತ್ತೆ. ನಮ್ಮದು ಸುಮಾರು ಒಂದು ವಾರ ಇದು ಸೀಸನ್ನಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಟನ್ವರೆಗೂ ರೆಡಿ ಆಗುತ್ತೆ. ಇದು ಪ್ಯೂರ್ಲಿ ಸಾವಯವ ಬೆಲ್ಲ. ಇದು ತುಂಬ ರುಚಿಕರವಾಗಿರುತ್ತೆ ಅದು ಮತ್ತು ತಿನ್ನೋಕ್ಕೂ ಭಾಳ ಚೆನ್ನಾಗಿದೆ. ಸುಮಾರು ಜನ ಬೇಡಿಕೆ ಇದೆ ಅದು. ಇಲ್ಲೇ ಸ್ಪಾಟ್ನಲ್ಲೇ ಬಂದು ತುಂಬ ಸುಮಾರು ಜನ ಹೋಗ್ತಾರೆ. ಇಲ್ಲಿಂದ ಹೈದ್ರಾಬಾದ್ ಆಗಲಿ, ಬೇರೆ ಬೇರೆ ಕಡೆಯಿಂದ ಸುಮಾರು ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಒಂದು ಸರಿ ಒಯ್ದಿದ್ರೆ ಮತ್ತು ಸುಮಾರು ಸುಮಾರು ಸರಿ ಬಂದು ಮತ್ತೆ ಇನ್ನೊಂದು ಒಯ್ತಾ ಇದ್ದಾರೆ. ಅವ್ರಿಗೆ ತುಂಬ ರುಚಿ ಅನಿಸ್ತಾ ಇದೆ. ಅದಕ್ಕೆ ನಾವು ಕಸ್ಟಮರ್ಸ್ ನಾವು ಕಸ್ಟಮರ್ಸ್ ಹತ್ರ ಹೋಗ್ತಾ ಇಲ್ಲ, ಅವರೇ ನಮ್ಮ ಹತ್ರ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಅಷ್ಟೊಂದು ಅಷ್ಟೊಂದು ಬೇಡಿಕೆ ಇದೆ ಬೆಲ್ಲಕ್ಕೆ.
ಇನ್ನು ಮಾರಾಟದಲ್ಲಿ ಅಧಿಕ ಲಾಭಕ್ಕಾಗಿ ಪ್ರತಿಯೊಂದು ಆಹಾರ ಪದಾರ್ಥದಲ್ಲೂ ರಾಸಾಯನಿಕ ವಸ್ತುಗಳ ಬಳಕೆ ಹೆಚ್ಚುತ್ತಿದೆ. ಅಧಿಕ ಇಳುವರಿ ಪಡೆದು ಲಾಭ ಮಾಡಿಕೊಳ್ಳುವ ಹವಣಿಕೆಯಿಂದಾಗಿ ಜನರ ಆರೋಗ್ಯದ ಮೇಲೆ ಭಾರೀ ಪರಿಣಾಮ ಬೀರುತ್ತಿದೆ. ಹೀಗಾಗಿ ಸಾವಯವ ಕೃಷಿಗೆ ಹೆಚ್ಚಿನ ಪ್ರೋತ್ಸಾಹ ಅಗತ್ಯವಿದ್ದು, ಸರ್ಕಾರ ಕೂಡ ಇದರತ್ತ ಹೆಚ್ಚಿನ ಗಮನ ಹರಿಸುವ ಅವಶ್ಯವಿದೆ.